ಕಾರ್ಬೋಹೈಡ್ರೇಟ್ ಇರುವಿಕೆಯನ್ನ ಪರೀಕ್ಷಿಸೋದು. ಫಸ್ಟು ಅರ್ಧದಷ್ಟು ನೀರು ತಗೊಂಡಿನಿ. ಆ ನೀರಿಗೆ ಏನನ್ನ ಬೆರೆಸಿದೀನಿ ಅಂದ್ರೆ ಅಯೋಡಿನ್ ದ್ರಾವಣವನ್ನ ಬೆರೆಸಿದ್ದೀನಿ. ಅಯೋಡಿನ್ ದ್ರಾವಣವನ್ನ ಬೆರೆಸಿದ್ರೆ ಏನಾಗುತ್ತೆ ಅಂದ್ರೆ ದುರ್ಬಲ ಅಯೋಡೈಡ್ ದ್ರಾವಣ ಆಗುತ್ತೆ. ದುರ್ಬಲ ಅಯೋಡಿನ್ ದ್ರಾವಣ. ಈ ಅಯೋಡಿನ್ ದ್ರಾವಣ ಏನು ಅಂದ್ರೆ ಟಿಂಚರ್ ಅಯೋಡಿನ್ ದ್ರಾವಣ. ಗಾಯ ಏನಾದ್ರೂ ಆಗಿದ್ರು ಹಚ್ಕೊಂಡ್ರು ಇದು ಆರಾಮ ಆಗುತ್ತೆ. ಟಿಂಚರ್ ಅಯೋಡಿನ್ ದ್ರಾವಣ ಇದು. ಈ ದ್ರಾವಣಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಅದನ್ನ ಹಾಕಿದ್ರೆ ದುರ್ಬಲ ಅಯೋಡಿನ್ ದ್ರಾವಣ ಆಗುತ್ತೆ. ಈ ದುರ್ಬಲ ಅಯೋಡಿನ್ ದ್ರಾವಣಕ್ಕೆ ಬೇಯಿಸಿರುವಂತಹ ಅನ್ನಕ್ಕೆ ಬೇಯಿಸಿರುವಂತಹ ಅನ್ನಕ್ಕೆ ಏನ್ ಮಾಡ್ಬೇಕು ನಾವು? ಸ್ವಲ್ಪದಷ್ಟು ಬೇಯಿಸಿರುವಂತಹ ಅನ್ನಕ್ಕೆ ಈ ದುರ್ಬಲ ಅಯೋಡಿನ್ ದ್ರಾವಣ ರೆಡಿ ಮಾಡಿರ್ತೀವಲ್ಲ, ಅದಕ್ ಅದರ ಒಂದು ಎರಡು ಮೂರು ಹನಿಗಳನ್ನ ಹಾಕಿದ್ರೆ ನಮಗೆ ಈ ಅನ್ನ ಯಾವ ಕಲರಿಗೆ ಬದಲಾಗುತ್ತೆ ಅಂದ್ರೆ, ಯಾವ ಕಲರಿಗೆ ಬದಲಾಗುತ್ತೆ?
ನೀಲಿ.
ಎಂತ ನೀಲಿ?
ಡಾರ್ಕ್ ನೀಲಿ.
ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ಬದಲಾಗುತ್ತೆ. ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ ಅನ್ನ ಅಕ್ಕಿಯಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ, ಕಾರ್ಬೋಹೈಡ್ರೇಟ್ ಐತೆ ಅಂತೇಳಿ ಗೊತ್ತಾಗುತ್ತೆ. ಇದು ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟವನ್ನ ಪರೀಕ್ಷಿಸುವ ವಿಧಾನ.